ವಲ್ಕಂದಿನ್ನಿ ಹೋಬಳಿ ಮಟ್ಟದ ಪಂಚ ಗ್ಯಾರಂಟಿಗಳ ಸಮಾವೇಶ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ರಾಯಚೂರು ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್ ಸಿಂಧನೂರು, ಸಾರಿಗೆ ಇಲಾಖೆ, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಇಂಧನ ಇಲಾಖೆ, ಜೀವನೋಪಾಯ ಹಾಗೂ ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಇಲಾಖೆ ವಲ್ಕಂದಿನ್ನಿ ಹೋಬಳಿ ಮಟ್ಟದ ಇವರ ಸಂಯುಕ್ತ ಆಶ್ರಯದಲ್ಲಿ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಾವೇಶ ಸಿಂಧನೂರು ತಾಲೂಕು ವಲ್ಕಂದಿನ್ನಿ ಗ್ರಾಮದ ನಾಡ ಕಾರ್ಯಾಲಯದ ಆವರಣದಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಗಂಡ ಪಂಪಾಪತಿ ನಾಯಕ್, ರಾಮತ್ನಾಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಗಂಡ ಹನುಮರೆಡ್ಡಪ್ಪ ನಾಯಕ್, ಸಿಡಿಪಿಒ ನಿಂಗನಗೌಡ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು. ನಂತರ ಸಿಡಿಪಿಒ ಮಾತನಾಡಿ, ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬ ಮಹಿಳೆಯರು ಮತ್ತು ಯುವಕರು ಸದುಪಯೋಗ ಪಡಿಸಿಕೊಳ್ಳಲೆಂದೇ ಸರ್ಕಾರ ಹಲವು ಯೋಜನೆಗಳು ತಂದಿದೆ. ನಾಡಿನ ಜನರ ಜೀವನ ಸುಗಮವಾಗಿ ಸಾಗಲಿ ಎನ್ನುವ ಉದ್ದೇಶದಿಂದ ಮಹಿಳೆಯರಿಗಾಗಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ನೀಡುವ ಮೂಲಕ ಗೃಹಲಕ್ಷ್ಮಿ ಯೋಜನೆ, ಗೃಹ ಯೋಜನೆ, ಅನ್ನ ಭಾಗ್ಯ ಯೋಜನೆ, ವಿಶೇಷವಾಗಿ ಮಹಿಳೆಯರಿಗಾಗಿ ರಾಜ್ಯಾದ್ಯಂತ ಉಚಿತವಾಗಿ ಓಡಾಡಲು ಶಕ್ತಿ ಯೋಜನೆ ಅಡಿ ಉಚಿತ ಬಸ್ ಪ್ರಯಾಣ ಯೋಜನೆಯನ್ನ, ಅಲ್ಲದೆ ವಿದ್ಯಾವಂತ ಪ್ರತಿಭಾನ್ವಿತ ನಿರುದ್ಯೋಗ ಯುವಕರಿಗಾಗಿ ಯುವ ನಿಧಿ ಯೋಜನೆಯಲ್ಲಿ ಒಂದು ಸಾವಿರದ ಐನೂರರಿಂದ ಮೂರು ಸಾವಿರ ರೂಪಾಯಿವರೆಗೂ ಹಣವನ್ನ ನೀಡಲಾಗುತ್ತಿದ್ದು, ಅರವತ್ತು ಸಾವಿರ ಫಲಾನುಭವಿಗಳಲ್ಲಿ ಎರಡು ಸಾವಿರದ ಐದುನೂರರಿಂದ ಮೂರು ಸಾವಿರ ರೂಪಾಯಿ ಎರಡು ಸಾವಿರದ ಐದುನೂರರಿಂದ ಮೂರು ಸಾವಿರ ಜನರಲ್ಲಿ ಕೆಲವೊಂದು ದಾಖಲೆಗಳಲ್ಲಿ ದೋಷ ಕಂಡಿದ್ದು, ಅಂತಹ ಫಲಾನುಭವಿಗಳ ದಾಖಲೆಗಳನ್ನ ಸರಿಪಡಿಸಿ ಅವರಿಗೆ ಸರ್ಕಾರದ ಯೋಜನೆಗಳನ್ನ ಸಿಗುವಂತೆ ಮಾಡುತ್ತೇವೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಸ್ಥಳದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ವಂಚಿತ ಫಲಾನುಭವಿಗಳಿಗಾಗಿ ಅನ್ನಭಾಗ್ಯ ಯೋಜನೆ ಪಡಿತರ ವಿತರಣಾ ಕೇಂದ್ರದ ಜೆಸ್ಕಾಂ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಕರ್ನಾಟಕ ಒನ್ ಸಮಗ್ರ ನಾಗರಿಕ ಸೇವಾ ಕೇಂದ್ರದ ವ್ಯವಸ್ಥೆ ಮಾಡುವ ಮೂಲಕ ವಂಚಿತ ಫಲಾನುಭವಿಗಳಿಗೆ ಯೋಜನೆಯನ್ನ ಕಲ್ಪಿಸಲಾಯಿತು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಕಂದಾಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಜೆಸ್ಕಾಂ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. Mahantesh Didigi, N K S T V four news, Manvi.
ಆಗಿರುವಂತಹ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಇವತ್ತಿನ ದಿವಸ ಅನುಷ್ಠಾನ ಮೇಲ್ವಿಚಾರಣಾ ಸಭೆಯನ್ನ ಹಮ್ಮಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಸುತ್ತೋಲೆ ಪ್ರಕಾರ ನಮಗೆ ನಿರ್ದೇಶನ ಇತ್ತು. ಆ ನಿರ್ದೇಶನದ ಪ್ರಕಾರ ಈ ಒಂದು ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳೇ, ಜನಪ್ರತಿನಿಧಿಗಳೇ, ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿ ಸಿಬ್ಬಂದಿ ಸಿಬ್ಬಂದಿ ವರ್ಗದವರೇ ಹಾಗೂ ವಲ್ಕಂದಿನ್ನಿ ಹೋಬಳಿಯ ಎಲ್ಲ ಸಮಸ್ತ ಮಾತೆಯರೇ, ಸಾರ್ವಜನಿಕರೇ ಮತ್ತು ಎಲ್ಲ ಹಿರಿಯರೇ, ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿಗಳು ಅಂತ ಹೇಳ್ಬಿಟ್ಟು ತಮಗೆಲ್ಲ ಅಲ್ಲೇ ಗೊತ್ತಾಗಿರ್ತಕ್ಕಂಥ ವಿಚಾರ. ಆ ಪಂಚ ಗ್ಯಾರಂಟಿಗಳು ಯಾವುವು ಅಂತ ಹೇಳಿದ್ರೆ, ಒಂದು ಫಸ್ಟ್ ಶಕ್ತಿ ಅಂತ ಯೋಜನೆ.
ಶಕ್ತಿ ಯೋಜನೆ ಯಾವುದು ಅಂತ ಹೇಳಿದ್ರೆ, ಮಹಿಳೆಯರು ವಿಶೇಷವಾಗಿ ಮಹಿಳೆಯರಿಗೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಸವಲತ್ತುಗಳನ್ನ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಹೇಳಿದ್ರೆ ಅವರು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಇದ್ರೆ ಸಾಲದು, ಅವರು ಕೂಡ ಬೇರೆ ಬೇರೆ ಸ್ಥಳಗಳಿಗೆ ಸಂಚಾರ ಮಾಡುವುದರ ಮುಖಾಂತರವಾಗಿ ಸಾಮಾಜಿಕ ಜ್ಞಾನವನ್ನ, ರಾಜಕೀಯ ಜ್ಞಾನವನ್ನ ಪಡ್ಕೊಳ್ಬೇಕು ಅಂತಹ ಉದ್ದೇಶವನ್ನು ಇಟ್ಕೊಂಡ್ಬಿಟ್ಟು ಉಚಿತವಾಗಿ ಬಸ್ಸುಗಳಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಶಕ್ತಿ ಯೋಜನೆ. ಎರಡನೇದು ಜ್ಯೋತಿ ಯೋಜನೆ. ಜ್ಯೋತಿ ಯೋಜನೆ ಅಂತ ಹೇಳಿದ್ರೆ ಎಲ್ಲ ನಮ್ಮ ಈ ಒಂದು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲರೂ ಎರಡು ನೂರು ಯೂನಿಟ್ ವಿದ್ಯುತ್ ಉಚಿತವಾಗಿ ಬಳಸೋದಕ್ಕೆ ಅವಕಾಶ ಇರತಕ್ಕಂಥದ್ದು, ಅದು ಗೃಹ ಜ್ಯೋತಿ ಯೋಜನೆ. ಇನ್ನೊಂದು ಮೂರನೇದು ಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಅಂತ ಹೇಳಿದ್ರೆ ವಿಶೇಷವಾಗಿ ಮನೆಯ ಒಡತಿ ಇರತಕ್ಕಂಥವ್ರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನ ಅವರು ತಮ್ಮ ಮನೆಯನ್ನ ಮೇಂಟೈನ್ ಮಾಡೋಸ್ಕರ ಆರ್ಥಿಕವಾಗಿ ಮಹಿಳೆಯರು ಸಬಲವಾಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆ. ಮನೆಯ ಒಡತಿಗೆ, ಪ್ರತಿ ಕುಟುಂಬದ ಮನೆ ಯಜಮಾನಿಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳನ್ನ ಕೊಡುವಂತಹ ಯೋಜನೆ ಇದು ಗೃಹಲಕ್ಷ್ಮಿ ಯೋಜನೆ. ಇನ್ನೊಂದು ಅನ್ನಭಾಗ್ಯ ಯೋಜನೆ. ಅದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಪ್ರತಿ ತಿಂಗಳು ಹತ್ತು ಕೆಜಿ ಅಕ್ಕಿಯ ಒಂದು ಅಕ್ಕಿ ಪ್ರತಿ ಕುಟುಂಬಕ್ಕೆ ನೀಡತಕ್ಕಂಥ ಯೋಜನೆ. ಅದರ ಬದಲಾಗಿ ದುಡ್ಡನ್ನು ಹಾಕ್ತಾ ಇರ್ತಕ್ಕಂಥದ್ದು. ಇದು ನಾಲ್ಕನೇ ಯೋಜನೆ. ಇನ್ನೊಂದು ಐದನೇ ಯೋಜನೆ ಯಾವುದು ಅಂತ ಹೇಳಿದ್ರೆ ಯುವ ನಿಧಿ ಅಂತಕ್ಕಂಥದ್ದು. ನಮ್ಮ ದೇಶದಲ್ಲಿ ಅದು ರಾಜ್ಯದಲ್ಲಿ ಬಹಳಷ್ಟು ಪದವಿ ಪಡೆದಿರತಕ್ಕಂಥ ಬಹಳಷ್ಟು ವಿದ್ಯಾರ್ಥಿಗಳು ಉದ್ಯೋಗವನ್ನ ಆ, ಪಡೆದುಕೊಳ್ಳಲು ಆಗತಕ್ಕಂಥ ಪರಿಸ್ಥಿತಿ ಇದೆ. ಅವರು ಉದ್ಯೋಗ ಪಡ್ಕೊಳ್ಳೋದಕ್ಕೆ ಕೆಲವು ಒಂದು ವರ್ಷ ಎರಡು ವರ್ಷ ಬೇಕಾಗ್ತದೆ. ಆ ಪದವಿ ಪಡ್ಕೊಂಡಿರ್ತಕ್ಕಂಥ ನಿರುದ್ಯೋಗಿ ಯುವಕರು, ಡಿಪ್ಲೊಮಾ ಆಗಿರ್ತಕ್ಕಂಥ ನಿರುದ್ಯೋಗಿಗಳು, ಅವರು ಪ್ರತಿ ತಿಂಗಳು ಹದಿನೈದು ನೂರು ರೂಪಾಯಿ ಮತ್ತು ಮೂರು ಸಾವಿರ ರೂಪಾಯಿಗಳ ಆ, ಆ, ಗೌರವಧನವನ್ನ ಅವರು ಪಡೆದುಕೊಂಡ್ಬಿಟ್ಟು ಆ ನಂತರ ಅವರು ಉದ್ಯೋಗದಲ್ಲಿ ಆ, ಉತ್ತರ ಹುಡುಕುವುದರ ಮುಖಾಂತರವಾಗಿ ತಮ್ಮ ಆ ಕುಟುಂಬವನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡೋದಕ್ಕೆ ಆಗ್ಲಿ ಅಂತ ಹೇಳ್ಬಿಟ್ಟು ಸಹ ಈ ಒಂದು ಯುವ ನಿಧಿ ಯೋಜನೆಯನ್ನ ಜಾರಿಗೆ ತಂದಿರ್ತಕ್ಕಂಥ ಈ ಐದು ಗ್ಯಾರಂಟಿಗಳು ಕ್ಷೇತ್ರ ಮಟ್ಟದಲ್ಲಿ ಅಂದ್ರೆ.